ನಾನು ಸತತವಾಗಿ ಒಂದು ವರ್ಷದಿಂದ ಕ್ಷೇತ್ರದಲ್ಲಿ ತಿರುಗಾಡ್ತಾ ಇದ್ದೀನಿ. ನನ್ನ ಮುಖ್ಯ ಉದ್ದೇಶ ಈ ಚುನಾವಣೆಯ ಮಹತ್ವದ ಬಗ್ಗೆ ನಮ್ಮ ಪದವೀಧರ ಬಂಧುಗಳಿಗೆ ಅದರ ಬಗ್ಗೆ ಅರಿವು ಮೂಡಿಸಬೇಕು. ಈ ಚುನಾವಣೆಯಲ್ಲಿ ಯಥೇಚ್ಛವಾಗಿ ನಮ್ಮ ಪದವೀಧರರು ಪಾಲ್ಗೊಳ್ಳಬೇಕು. ಈ ಚುನಾವಣೆಯನ್ನು ಒಂದು ಅರ್ಥಪೂರ್ಣವಾದ ಚುನಾವಣೆಯನ್ನಾಗಿ ಮಾಡಬೇಕು. ಯಾಕಂತಂದರೆ ನಿಮಗೆಲ್ಲ ತಿಳಿದೇ ಇದೆ, ಈ ಚುನಾವಣೆಯಲ್ಲಿ ಒಂಥರ ಗ್ರಹಣ ಹಿಡಿದ ರೀತಿಯಲ್ಲಿ ಒಂದು 20-25 ವರ್ಷದಿಂದ ನಮ್ಮ ಒಂದು ಪದವೀಧರ ಕ್ಷೇತ್ರ ಆಗೋಗಿದೆ. ನಮ್ಮ ಒಂದು ಉದ್ದೇಶ, ಮೊದಲನೇ ಹಂತದಲ್ಲಿ ನಾವು ಜಯ ಕಂಡಿದ್ದೀವಿ. ನೀವೆಲ್ಲ ನೋಡಿ, ಹಿಂದಿನ ಸರಿ 67-68 ಸಾವಿರ ಎನ್ರೋಲ್ಮೆಂಟ್ ಆಗಿತ್ತು. ಈ ಸರಿ 1,29,000 ಎನ್ರೋಲ್ಮೆಂಟ್ ಆಗಿದೆ. ಆಲ್ಮೋಸ್ಟ್ ಡಬಲ್ ಎನ್ರೋಲ್ಮೆಂಟ್ ಆಗಿದೆ. ಅದರಲ್ಲಿ 28,000ಕ್ಕಿಂತ ಹೆಚ್ಚು ನಾವು ಪದವೀಧರರನ್ನ ಸಂಪರ್ಕ ಮಾಡಿ ನಮ್ಮ ಮುಖಾಂತರ ಅವ್ರನ್ನ ಮೋಟಿವೇಟ್ ಮಾಡಿ ಮಾಡಿಸಿರೋ ವೋಟರ್ಸೇ ಇದ್ದಾರೆ. ಸೊ ಹಾಗಾಗಿ ನಮ್ಮ ಏನು ಉದ್ದೇಶ ಇತ್ತು, ಆ ಉದ್ದೇಶದಲ್ಲಿ ನಾವು ಪ್ರಥಮ ಹಂತದಲ್ಲಿ ನಾವು ಗೆದ್ದಿದ್ದೀವಿ. ಜೊತೆಗೆ ಈಗಾಗಲೇ ನಾನು ಕ್ಷೇತ್ರಾದ್ಯಂತ ನಾನು ತಿರುಗಾಡ್ತಾ ಇದ್ದೀನಿ. ಸ್ವಯಂ ಪ್ರೇರಿತ ಆಗಿ ಎಲ್ಲ ಪದವೀಧರರು ಇವತ್ತು ನನಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ಈಗ ಬೆಳಗ್ಗೆಯಿಂದ ನಾನು ಈಗ ಬಂದಿರೋದು 5ನೇ ತಾಲೂಕು. ಬೆಳಗ್ಗೆ ನಾನು ಪ್ರಾರಂಭ ಮಾಡಿದ್ದು, ಇವತ್ತು 5ನೇ. ಪ್ರತಿದಿನವೂ ನಾನು 4, 5, 6 ತಾಲೂಕು ಹೆಡ್ ಕ್ವಾರ್ಟರ್ ನಾನು ಗ್ರಾಮಾಂತರ ಪ್ರದೇಶಗಳಿಗೆ ಪದವೀಧರ ಬಂಧುಗಳಿಗೆಲ್ಲ ಭೇಟಿ ಮಾಡ್ತಾಯಿದ್ದೀನಿ. ಎಲ್ಲ ನಮ್ಮ ಪದವೀಧರರು ಸ್ವಯಂ ಪ್ರೇರಿತವಾಗಿ ನನಗೆ ಅಭೂತಪೂರ್ವವಾದ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಈ ಸರಿಯ ಚುನಾವಣೆ ನಮ್ಮ ಸಮಸ್ತ ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುತ್ತೆ, ಒಂದು ಒಳ್ಳೆಯ ದಿಕ್ಸೂಚಿ ಆಗುತ್ತೆ. ನನ್ನ ಗೆಲುವು 100ಕ್ಕೆ 100 ಖಚಿತ, ಯಾವುದೇ ಇದರಲ್ಲಿ ಡೌಟ್ ಪಡೋದು ಬೇಕಾಗಿಲ್ಲ. ಯಾಕಂತಂದರೆ ಈಗ ಯಾರು ನಮ್ಮ ಅಭ್ಯರ್ಥಿಗಳು, ನಮ್ಮ ಎದುರುಗಡೆ ನನ್ನ ಏನು ಅಭ್ಯರ್ಥಿಗಳಿದ್ದಾರೆ, ಅವರು 18-20 ವರ್ಷದಿಂದ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. 2012ರಿಂದ 2018 ನಿಂತ್ಕೊಂಡ್ರು, 2018 ಆದಮೇಲೆ ಈಗ 24 ಮತ್ತೆ ಮೂರನೇ ಬಾರಿ ನಿಲ್ತಾ ಇದ್ದಾರೆ. ಈ ಒಂದು 18-20 ವರ್ಷದಲ್ಲಿ ಪದವೀಧರರಿಗೆ ಸಾಕಷ್ಟು ಸಂಕಷ್ಟಗಳು ಬಂದಿದ್ದಾವೆ. ನೀವು ಕೊರೋನಾ ಟೈಮಲ್ಲಿ ನೋಡಿರ್ಬೋದು, ಕೊರೋನಾ ಟೈಮಲ್ಲಿ 12,000ಕ್ಕಿಂತ ಹೆಚ್ಚು ಶಿಕ್ಷಕರು ಮೃತಪಟ್ಟರು. ಈ ಎರಡೂ ಜನ ಪದವೀಧರ ಈಗೇನು ರಾಷ್ಟ್ರೀಯ ಪಕ್ಷದ ಸೆರಗನ್ನು ಹಿಡ್ಕೊಂಡು ಅವರ ಒಂದು ಆಶ್ರಯವನ್ನು ಪಡ್ಕೊಂಡು ಈಗ ಒಂದು 20 ವರ್ಷದಿಂದ ನಮ್ಮ ಪದವೀಧರರಿಗೆ ಅನ್ಯಾಯವನ್ನು ಮಾಡ್ತಾಯಿದ್ದಾರೆ ಈ ನಮ್ಮ ಅಭ್ಯರ್ಥಿಗಳು, ಎರಡು ಅಭ್ಯರ್ಥಿಗಳು. ಈ ಕೊರೋನಾ ಟೈಮಲ್ಲಿ 12,000ಕ್ಕಿಂತ ಹೆಚ್ಚು ಶಿಕ್ಷಕರು ಸತ್ತೋದ್ರು, ಮೃತರಾದರು. ಆ ಟೈಮಲ್ಲಿ ಯಾರೂ ಒಬ್ಬರು ಅವ್ರ ಸಹಾಯಕ್ಕೆ ಬರಲಿಲ್ಲ.
ನಮ್ಮ KPSCಯಲ್ಲಿ ಹಗಲು ರಾತ್ರಿ ಇಷ್ಟೆಲ್ಲ ಹಗರಣಗಳಾಗ್ತಿದ್ದಾವೆ, ಆದರೂ ಒಂದು ತುಟಿ ಪಿಟ್ಟು ಯಾರೂ ಬಾಯಿ ಬಿಡ್ತಾ ಇಲ್ಲ. ಇದನ್ನೆಲ್ಲ ಕಂಡ ನಮ್ಮ ಪದವೀಧರರು ಅಭೂತಪೂರ್ವವಾದ ಬೆಂಬಲನಾಗಿ ಸೂಚಿಸ್ತಾ ಇದ್ದಾರೆ. 100ಕ್ಕೆ 100 ಈ ಸರಿ ಸ್ವತಂತ್ರ ಅಭ್ಯರ್ಥಿಯಾದ ನನ್ನ ಸಂಖ್ಯೆ 6, ನನಗೆ ಹೆಚ್ಚಿನ ಮತವನ್ನು ಹಾಕೋದ್ರ ಮುಖಾಂತರ ವಿಜಯಶಾಲಿಯನ್ನಾಗಿ ಮಾಡೇ ಮಾಡ್ತಾರೆ ಅಂತ ನಾನು ಸಂಪೂರ್ಣ ಆತ್ಮವಿಶ್ವಾಸದಿಂದ ಇವತ್ತು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಯಾವ ರೀತಿ?
ಈಗಾಗಲೇ ತಮಗೆ ಹೇಳಿದೆ, ಒಂದು ವರ್ಷದಿಂದ ಪ್ರತಿಯೊಂದು ಭಾಗದಲ್ಲೂ ನೀವೇ ನೋಡಿರ್ಬೋದು, ನಿಮ್ಮ ನೆಲಮಂಗಲ ತಾಲೂಕಿಗೆ ಏನೂ ಇಲ್ಲ ಅಂದರೆ ಇದು 8-10ನೇ ಸಾರಿ ನಾನು ಬಂದಿದ್ದೀನಿ. ನನ್ನಷ್ಟು ಯಾವುದೇ ಅಭ್ಯರ್ಥಿ ಗ್ರಾಮೀಣ ಮಟ್ಟದ ತನಕ ಪ್ರತಿಯೊಂದು ಪದವೀಧರನ್ನ ಟಚ್ ಮಾಡಲಿಕ್ಕೆ ಅವ್ರ ಹತ್ರ ಹೋಗೋ ಒಂದು ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಇಷ್ಟು ದಿನ ಈ ಎಲೆಕ್ಷನ್ ಏನಾಗಿತ್ತು ಅಂತಂದರೆ, ನಮ್ಮ ಹತ್ರ ಸಿಂಬಲ್ ಇದೆ, ಸಿಂಬಲ್ ಅಂತೂ ನಮ್ಮ ಚುನಾವಣೆಯಲ್ಲಿ ಇರೋಲ್ಲ. ನಾನು ಆ ಪಕ್ಷದಲ್ಲಿದ್ದೀನಿ, ನಾನು ಈ ಪಕ್ಷದಲ್ಲಿದ್ದೀನಿ, ನಾನು ಗೆಲ್ತೀನಿ, ನಾನು ಗಿಫ್ಟ್ ಕಳಿಸ್ತೀನಿ, ಅದು ಕಳಿಸ್ತೀನಿ, ಇದು ಕಳಿಸ್ತೀನಿ ಅಂತ ಆಮಿಷ ಒಡ್ಡಿ ಏನೋ ಒಂದು ಶಾರ್ಟ್ಕಟ್ ಮಾಡಿ ನಾವು ಗೆಲ್ತೀವಿ ಅನ್ನೋ ಒಂದು ಏನೋ ಕನಸನ್ನು ಕಾಣ್ತಾಯಿದ್ರು. ಆ ಕನಸು ಈಗಾಗಲೇ ಭಂಗ ಆಗೋಗಿದೆ. ಎರಡೂ ಅಭ್ಯರ್ಥಿಗಳು ಕಣದಲ್ಲೇ ಇಲ್ಲ. ನೀವು ನೋಡಿರ್ಬೋದು, ಅಲ್ಲಲ್ಲಿ ಸ್ವಲ್ಪ ಅವರು ಇವರು ಮಾತಾಡ್ತಾರೆ ಬಿಟ್ಟರೆ ಎರಡೂ ಅಭ್ಯರ್ಥಿಗಳು ಕಣದಲ್ಲೇ ಇಲ್ಲ. ಎಲ್ಲಿ ನೋಡಿದ್ರು ಆ ಉದಯ್ ಸಿಂಗ್ ಅಂತ ಬಿಟ್ಟರೆ ಬೇರೆ ಯಾವ ಅಭ್ಯರ್ಥಿಗಳು ಇವತ್ತು ಕಣದಲ್ಲಿಲ್ಲ.
ಸರ್, ಇವಾಗ ಎಲ್ಲ ಒಂದ್ ಕಡೆ ಇದ್ದಾರೆ.
ರಾಮೋಜಿಗೌಡ ಹೆಸರೇ ತೆಗಿಬಾರ್ದು. ರಾಮೋಜಿಗೌಡ ನಮ್ಮ ಪದವೀಧರರಿಗೆ ಕಳಂಕವನ್ನು ತಂದಿದ್ದಾರೆ. ಮೊನ್ನೆ ನೀವೆಲ್ಲ ನೋಡಿದ್ದೀರಾ ಮಾಧ್ಯಮದಲ್ಲಿ, ತಟ್ಟೆ ಹಂಚ್ತೀನಿ, ಬಟ್ಲ ಹಂಚ್ತೀನಿ ಅಂತಂದು ನಮ್ಮ ಪದವೀಧರ ಸ್ವಾಭಿಮಾನವನ್ನು ಖರೀದಿ ಮಾಡ್ತೀನಿ ಅನ್ನೋ ಒಂದು ಸಂದೇಶವನ್ನು ಅವರು ನಮ್ಮ ಸಮಾಜಕ್ಕೆ ಕೊಟ್ಟು ಪದವೀಧರರು ಮುಖ ಎತ್ಕೊಂಡು ನಡೆಯೋಕ್ಕಾಗ್ತಿಲ್ಲ ಇವಾಗ. ನನಗೆ ಸುಮಾರು ಜನ ಪದವೀಧರರು ಸಿಕ್ಕರು, ಸರ್ ಎಂಥ ಅನ್ಯಾಯ ಮಾಡಿಬಿಟ್ಟ ಈ ವ್ಯಕ್ತಿ, ಯಾರ ಹತ್ರ ಹೋದರೆ ಓ ನೀವು ಗಿಫ್ಟ್ ತೊಗೊಂಡು ಓಟ್ ಹಾಕ್ತಿದ್ದೀರಲ್ಲ ಅಂತ ನಮ್ಮನ್ನು ಕೇಳ್ತಾ ಇದ್ದಾರೆ ನಮ್ಮ ಜನ. ಅಂಥ ಒಂದು ಕಳಂಕವನ್ನು ನಮ್ಮ ಪದವೀಧರ ಕ್ಷೇತ್ರಕ್ಕೆ ಇತಿಹಾಸದಲ್ಲಿ ಯಾರೂ ತಂದಿರಲಿಲ್ಲ. ಅಂಥ ಕೆಲಸ, ಅಂಥ ಕಳಂಕಿತ ಕೆಲಸವನ್ನು ಈ ರಾಮೋಜಿಗೌಡ ಮಾಡಿದ್ದಾರೆ. ಮುಂದೆ ಆ ದೇವೇಗೌಡರ ವಿಚಾರಕ್ಕೆ ಬರಬೇಕಂತಂದರೆ 6 ವರ್ಷ ಅಧಿಕಾರದಲ್ಲಿದ್ದರು. ಯಾವ ಮುಖ ಹಿಡ್ಕೊಂಡು ಇವತ್ತು ಓಟ್ ಕೇಳಲಿಕ್ಕೆ ಬರ್ತಾ ಇದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾಯಿಲ್ಲ. ಹಿರಿಯರಿದ್ದಾರೆ, ನಾನು ಭಾಳ ಅವ್ರಿಗೆ ಗೌರವದಿಂದ ಹೇಳ್ತೀನಿ, ದಯವಿಟ್ಟು 6 ವರ್ಷ ನಿಮಗೆ ಎಲ್ಲರ ಅಧಿಕಾರ ಕೊಟ್ಟರು, ಇನ್ನು ಬಿಟ್ಟುಬಿಡಿ. 6 ವರ್ಷದಲ್ಲಿ 6 ನಿಮಿಷನೂ ನೀವು ಪದವೀಧರ ಬಗ್ಗೆ ಸದನದಲ್ಲಿ, ವಿಧಾನ ಪರಿಷತ್ತಲ್ಲಿ ಮಾತಾಡಿಲ್ಲ. ನಿಮ್ಮ ಕಣ್ಣೆದುರುಗಡೆ ವೇಕೆನ್ಸಿ ಎಷ್ಟು ವೇಕೆನ್ಸಿ ದಿನೇ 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 ಹೆಚ್ಚುತ್ತಾ ಇದೆ, ಆ ವೇಕೆನ್ಸಿನ ಫಿಲಪ್ ಮಾಡೋದ್ರ ಬಗ್ಗೆ ತುಟಿ ಪಿಟ್ಟಂದಿಲ್ಲ. ನೀವು ಒಂದು MLC ಆಗೋದು ದೊಡ್ಡ ಮಾತಲ್ಲ, ನೀವು ಅಲ್ಲಿ ಕುತ್ಕೊಂಡು ಇವತ್ತು ನಿಷ್ಕ್ರಿಯವಾಗಿರೋದ್ರಿಂದ ಸಾವಿರಾರು ಜನ ವಿದ್ಯಾವಂತ ವರ್ಗಕ್ಕೆ ನೀವು ದ್ರೋಹ ಬಗಿತಾ ಇದ್ದೀರಾ. ಅದಕ್ಕೋಸ್ಕರ ನೀವು ದಯವಿಟ್ಟು ಕಣದಿಂದ ವಾಪಸ್ ಹೋಗಿ ಅಂತ ನಾನು ಆ ದೇವೇಗೌಡರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ನಾನು ಹೊಸ ಅಭ್ಯರ್ಥಿ ಈ ಕ್ಷೇತ್ರಕ್ಕೆ.
ನಾನು ಕೇವಲ ನಾನು MLC ಆಗಬೇಕು, ನನಗೆ ಮತ ಕೊಡಿ ಅಂತ ಕೈ ಮುಗಿದು ಒಂದೇ ಒಂದು ಬ್ಯಾಲೆಟ್ ಪೇಪರ್ ನಾನು ಇದು ಬ್ರೋಚರ್ನ ಹಂಚ್ತಾ ಇಲ್ಲ. ನನ್ನ 10 ವರ್ಷದಲ್ಲಿ ನಾನು ಏನು ಸೇವೆಯನ್ನು ಮಾಡಿದ್ದೀನಿ ಅಂತ ನಾನು ಒಂದು ಬುಕ್ಕನ್ನು ಬಿಡುಗಡೆ ಮಾಡೋದರ ಮುಖಾಂತರ ನಾನು ಕಣಕ್ಕಿಳಿದಿದ್ದೀನಿ. ನಿರಂತರವಾಗಿ ಅಕ್ರಮ ನೇಮಕಾತಿ ವಿರುದ್ಧ ಯಾರಾದರೂ ಇವತ್ತು ಹೋರಾಟ ಮಾಡಿದ್ದಾರೆ ಅಂತಂದರೆ ಅದು ನಾನು ಹೋರಾಟ ಮಾಡಿದ್ದೀನಿ. ಸಾವಿರಾರು ಜನ ಇವತ್ತು ನಮ್ಮ ಯುವಕರಿಗೆ, ಗ್ರಾಮೀಣ ಪ್ರದೇಶದ ಯುವಕರಿಗೆ ನ್ಯಾಯವನ್ನು ಕೊಡಿಸೋ ನ್ಯಾಯಾಲಯದಲ್ಲಿ ಫ್ರೀಯಾಗಿ ನಾನು ಕೇಸನ್ನು ಅವ್ರ ಪರವಾಗಿ ನಾನು ಇವತ್ತಿಗೂ ಹೋರಾಟ ಮಾಡ್ತಾಯಿದ್ದೀನಿ. ಇದನ್ನು ಕಂಡ ಗವರ್ನರು ನನಗೆ, ನಾನು ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಆದರೂ ನನಗೆ ರಾಜ್ಯಪಾಲರು ಸಿಂಡಿಕೇಟ್ ಸದಸ್ಯರನ್ನಾಗಿ ಮಾಡಿದರು. ನನ್ನ ಹೋರಾಟಗಳನ್ನು ನೋಡೇ ಕೊರೋನಾ ಕಾಲದಲ್ಲಿ ಸತತವಾಗಿ ಒಂದು ವರ್ಷ ಎಲ್ಲರೂ ಮನೆಯಲ್ಲಿದ್ದರೆ ನಾನು ಗ್ರೌಂಡಲ್ಲಿ ಲೇಬರ್ಗಳ ಜೊತೆಗೆ ಇದ್ದೆ. ನಾನು ಅದನ್ನು ಸಹ ನಾನೆಲ್ಲ ಫೋಟೋ ಸಮೇತ ಹಾಕಿದ್ದೀನಿ. ನಾನು ಕೇವಲ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬಂದಿಲ್ಲ. ಪ್ರತಿಯೊಂದು ನಾನು ಮಾಡಿರ್ತಕ್ಕಂಥ ಕೆಲಸ, ನನ್ನ ಬದ್ಧತೆ, ನನ್ನ ಕಾರ್ಯ, ನಾನು ಏನು ಮಾಡಿದ್ದೀನಿ ಅನ್ನೋದನ್ನು ಒಂದು ಬುಕ್ಕನ್ನು ಬಿಡುಗಡೆ, 16 ಪೇಜ್ ಒಂದು ಬುಕ್ಕನ್ನು ಬಿಡುಗಡೆ ಮಾಡಿ ಮತದಾರರನ್ನೆಲ್ಲ ತಿಳ್ಕೋಬೇಕು. ಕಣ್ಣು ಮುಚ್ಕೊಂಡು ಓಟ್ ಹಾಕಬಾರ್ದು, ಮತದಾರರನ್ನ ತಿಳ್ಕೊಂಡು ಓಟ್ ಹಾಕಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಒಂದು ವರ್ಷದಿಂದ ನಾನು ತಿರುಗಾಡ್ತಾ ಇದ್ದೀನಿ. ನನ್ನ ಕೆಲಸವನ್ನು ನೋಡಿ, ನನ್ನ ಬದ್ಧತೆಯನ್ನು ನೋಡಿ ಇವತ್ತು ಕ್ಷೇತ್ರಾದ್ಯಂತ ಎಲ್ಲರೂ ನನಗೆ ಅಭೂತಪೂರ್ವವಾದ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ.
ಸರ್, ರಾಷ್ಟ್ರ
ಇದರಲ್ಲಿ ಎನ್ಕ್ಯಾಶ್ ಮಾಡೋ ಪ್ರಶ್ನೆ ಇಲ್ಲ. ಯಾಕಂತಂದರೆ ಆಲ್ರೆಡಿ ಈಗ ಏನು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಅಂತ ಏನು ಬರ್ತಾ ಇದ್ದಾರೆ, ಇವರು ನಮ್ಮ ಕ್ಷೇತ್ರಕ್ಕೆ ಹೊಸಬ್ರೇ ಅಲ್ಲ. ಇವರಿಬ್ಬರು ಎರಡು ಹಳೆ ಮುಖ. 2012ರಿಂದ ಇವರೇ ಕಾಣ್ತಾ ಇದ್ದಾರೆ, ಇವರಿಬ್ಬರೇ ಕಾಣ್ತಾ ಇದ್ದಾರೆ. ಇವ್ರ ಕಣ್ಣೆದುರುಗಡೆ ಎಲ್ಲ ರೀತಿಯ ಶೋಷಣೆಗಳು ನಮ್ಮ ಪದವೀಧರರಿಗೆ ಆಗ್ತಾ ಇದೆ. ಆದರೂ ಇವ್ರು ಯಾವತ್ತೂ ಭಯ ಬಿಡಲ್ಲ. 6 ವರ್ಷಕ್ಕೆ ಒಂದು ಸರಿ ನಿದ್ದೆಯಿಂದ ಎದ್ದು ಹೊರಗೆ ಬರ್ತಾರೆ. ಹಾಂ, ನಾನೀಗ MLC ಆಗಬೇಕು, ಒಂದು ರೌಂಡ್ ಕ್ಷೇತ್ರದಲ್ಲಿ ತಿರುಗಾಡಬೇಕು ಅಂತಂದು. ಕುಂಭಕರ್ಣ 6 ತಿಂಗಳ ಮಲಗ್ತಾ ಇದ್ದ. ನಮ್ಮ ಈ ರಾಷ್ಟ್ರೀಯ ಪಕ್ಷದ ಎರಡೂ ಅಭ್ಯರ್ಥಿಗಳು 6 ವರ್ಷಕ್ಕೊಂದ್ಸರಿ ಎದ್ದೇಳ್ತಾರೆ. ಇವರು ಚುನಾವಣೆ ಬಂದಾಗ ಎದ್ದೇಳ್ತಾರೆ. ಚುನಾವಣೆಗಿಂತ ಮುಂಚೆ ನೀವೊಬ್ಬ ಪತ್ರಕರ್ತ ಬಂಧುಗಳಿದ್ರೆ ನೀವೇ ಹೇಳಿ, ಯಾವತ್ತಾದರೂ ನಿಮ್ಮ ಕಣ್ಣಿಗೆ ಕಂಡಿದ್ದಾರೆ ಅವ್ರ ಕ್ಷೇತ್ರದಲ್ಲಿ ಅಂತ. ಇದನ್ನು ತಾವುಗಳು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಪದವೀಧರರಿಗೆ ಮುಟ್ಟಿಸ್ಬೇಕಂತ ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ.
ಸರ್, ಎಲ್ಲ ಒಂದು ಕಡೆ ಪದವೀಧರರು
ನೋಡಿ, ಅವೇರ್ನೆಸ್ ಮುಟ್ಟಿಸೋ ಕೆಲಸನ ನಮ್ಮ ಚುನಾವಣಾ ಆಯೋಗನೂ ಮಾಡ್ತಾ ಇದೆ. ನಾವುಗಳನ್ನು ಅಭ್ಯರ್ಥಿಗಳನ್ನು ನಮ್ಮ ಬ್ಯಾಲೆಟ್, ಈಗ ನಾವೇನು ನಮ್ಮ ಬ್ರೋಚರ್ ಏನು ನಾವು ಮಾಡಿಸ್ತಾ ಇದೀವಿ ಮತ ಕೇಳಲಿಕ್ಕೆ ಪತ್ರ, ಅದರಲ್ಲಿ ನೀಟಾಗಿ ಕೆಳಗಡೆ ಬಾಕ್ಸ್ ಹಾಕಿ ಯಾವ ರೀತಿ ನಮ್ಮ ವೋಟರ್ಸು ವೋಟಿಂಗ್ ಮಾಡಬೇಕು ಅನ್ನೋದನ್ನು ನಾವು ಅದರಲ್ಲಿ ನೀಟಾಗಿ ಬರೆದು ಎಲ್ಲರಿಗೂ ಯಥೇಚ್ಛವಾಗಿ ನಾವು ಅದನ್ನು ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ಯಾಕಂತಂದರೆ ಮೊನ್ನೆ ಶಿಕ್ಷಕರ ಕ್ಷೇತ್ರದಲ್ಲೇ ಸುಮಾರು ಇನ್ವ್ಯಾಲಿಡ್ ಆಯಿತು. ಇದರಲ್ಲೂ ಆ ರೀತಿ ಇನ್ವ್ಯಾಲಿಡ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವುಗಳು ಪ್ರಚಾರ ಮಾಡ್ತಾಯಿದ್ದೀವಿ, ಚುನಾವಣಾ ಆಯೋಗನೂ ಮಾಡ್ತಾಯಿದೆ.
ಸರ್, ಕಡೆಯದಾಗಿ ಚುನಾವಣೆ.
ನಮ್ಮ ದೇಶದಲ್ಲಿ ಮುಖ್ಯವಾಗಿ ಮತದಾನದ ಪ್ರಾಮುಖ್ಯತೆ ನಮ್ಗೆ ಯಾರಿಗೂ ಅಷ್ಟು ತಿಳಿದಿಲ್ಲ. ನಾವು ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಈ ದೇಶವನ್ನು, ಈ ರಾಜ್ಯವನ್ನು, ಈ ಸಿಸ್ಟಮನ್ನು, ಈ ಆಡಳಿತ ವ್ಯವಸ್ಥೆಯನ್ನು ನಾವೇ ರೂಲ್ ಮಾಡ್ತೀವಿ ಅನ್ನೋದನ್ನು ನಮ್ಮ ನಾವುಗಳು ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಓಟ್ ಹಾಕೋದು ಅಂತಂದರೆ ಒಂದು ವ್ಯಕ್ತಿನ ಗೆಲ್ಸೋದು, ಒಂದು ಪಕ್ಷನ ಗೆಲ್ಸೋದು ಅಷ್ಟೇ ನಮ್ಮ ಕೆಲಸ ಅಂತ ನಾವು ತಿಳ್ಕೊಂಡಿದ್ವಿ. ಆ ಓಟ್ ಹಾಕೋದ್ರ ಮುಖಾಂತರ ನಾವು ನಮ್ಮ ಪ್ರತಿನಿಧಿಯನ್ನೆಲ್ಲ ಕಳಿಸ್ತೀವಿ. ಸಿಸ್ಟಮ್ ಯಾವ ರೀತಿ ರನ್ ಆಗಬೇಕು ಅನ್ನೋದನ್ನು ನಾವು ಡಿಸೈಡ್ ಮಾಡಬೇಕು ಅನ್ನೋ ಅರಿವು ನಮಗೆಲ್ಲೋ ಒಂದು ಕಡೆಗೆ ನಮಗೆ ಕಡಿಮೆ ಇದೆ. ಈಗ MLA MP ಎಲೆಕ್ಷನಲ್ಲಿ ಸ್ವಲ್ಪ ಭಾಗವಹಿಸ್ತಾರೆ, ನಮ್ಮ ಪದವೀಧರ ಕ್ಷೇತ್ರದಲ್ಲಂತೂ ಇನ್ನೂ ಕಡಿಮೆ ಇದೆ. ಈಗ ನೋಡಿ, 3 ಜಿಲ್ಲೆ ತೊಗೊಂಡ್ರೆ ಬರೀ ಈಗ ನಾವು ಎಲ್ಲ ಶ್ರಮಪಟ್ಟು, ನಾವೆಲ್ಲ ಚುನಾವಣಾ ಆಯೋಗ ಸರ್ಕಾರ ಮಟ್ಟದಲ್ಲಿ ನಮ್ಮಂಥ ಅಭ್ಯರ್ಥಿಗಳು ಎಲ್ಲ ಶ್ರಮಪಟ್ಟರು 1,29,000 ಆಗಿದೆ. ಏನೂ ಇಲ್ಲ ಅಂದರೆ ನಮ್ಮ ಬೆಂಗಳೂರು ಕ್ಷೇತ್ರ ಕನಿಷ್ಠ ಒಂದು 10 ಲಕ್ಷ ಆಗಬೇಕು, ಆಗ್ತಾ ಇಲ್ಲ. ಚುನಾವಣಾ ಆಯೋಗದ ಜೊತೆಗೆ ನಮ್ಮ ಪದವೀಧರ ಬಂಧುಗಳನ್ನು ಅದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ನಾವು ಮೂಡಿಸ್ಬೇಕಾಗಿದೆ. ಯಾಕಂತಂದರೆ ಇವತ್ತೇನು ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ನಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ನಮಗೆ ಯೋಗ್ಯ ಇವತ್ತು ನೌಕರಿ ಸಿಗ್ತಾ ಇಲ್ಲ, ಉದ್ಯೋಗಗಳು ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಎಲೆಕ್ಟ್ರಲ್ ಪೊಲಿಟಿಕಲ್ ಸಿಸ್ಟಮಲ್ಲಿ ನಾವು ಯಥೇಚ್ಛವಾಗಿ ಭಾಗವಹಿಸದೇ ಇರೋದು, ನಿರಾಸಕ್ತಿಯನ್ನು ತೋರಿಸೋದ್ರಿಂದ ನಾವು ಇಷ್ಟೆಲ್ಲ ಸಮಸ್ಯೆಗಳನ್ನು ಫೇಸ್ ಮಾಡ್ತಾಯಿದ್ದೀವಿ.